ನಮಸ್ಕಾರ ರೀ ಜವಾರಿ ಮಂದಿಗೆ. RCB official confirm ಬಿಟ್ಟಾರ. ಲುಂಗಿ ಹೋಗಕ್ಕೆ ಚಡ್ಡಿಗೆ ತೊಗೊಂಡಾರತ್ರಿ. ಲುಂಗಿ ಹೋಗೇನ್ರಿ, ಈಗ ಚಡ್ಡಿಗೆ ತೊಗೊಂಡಾರ. ಚಡ್ಡಿ ಯಾರಪ್ಪ ಅಂದ್ರೆ ಬ್ಲೆಸ್ಸಿಂಗ್ ಮುಜರಬಾನಿ ಅಂತ್ರಿ. ಯಾವ ಪ್ಲೇಯರಪ್ಪ ಅಂದ್ರೆ ಬಾಲಿಂಗ್ ಅಂದ್ರಿ. ಯಾವ ಯಾವ ಸ್ಟೇಟಿಗೆ ಅಪ್ಪ ಅಂದ್ರೆ ಜಿಂಬಾಬ್ವೆಗೆ ಆಡ್ತಿದ್ದಾರೆ. ನಿಮ್ಗೆ ಗೊತ್ತಿದ್ದಾರೆ, 2024 23 ಅನಿಸ್ತಾರೆ. ಬೆಂಕಿ ಬಾಲಿಂಗ್ ಏನಪ್ಪ ಕೇಸಿ ವೆಸ್ಟ್ ಇಂಡೀಸ್ಗೆ ಆಸ್ಟ್ರೇಲಿಯಾಗ ಮಟ್ಟ ಹಾಕದ ನೋಡ್ರಿ. ಅದೇ ಬಾಲರ್ಗೆ RCB ಖರೀದಿ ಮಾಡಿದ. ಯಾರ ಪಾಲಿನ ಅಂದ್ರೆ ಲುಂಗಿ ಪಾಲಿನ ಖರೀದಿ ಮಾಡಿದ ಚಡ್ಡಿಗೆ. ಹಂಗಕ್ಕೇಸಿ ಬೆಂಕಿ ಅಂತ ಹೇಳಿದ್ರೆ ಯಾಕಪ್ಪ ಅಂದ್ರೆ ಆಲ್ರೆಡಿ ಬೆಂಕಿ ಬೆಂಕಿ ಪ್ಲೇಯರ್ಸರ RCB ಬಕೆಟ್ನಾಗಿಂದ ಇವ್ರಿಗೇನು ಸಿಗೋ ಚಾನ್ಸಸ್ ಕಡಿಮೆ. ಯಾಕಪ್ಪ ಇರವೆ ಎರಡು ಮ್ಯಾಚ್, ಒಂದು SRH ಕೂಡ ಅದ, ಒಂದು LSG ಕೂಡ ಅದ. ಹಂಗಾಗಿ ಅವರೇ ಸಿಗೋ ಡೌಟ್ ರೀ. ಬಟ್ ಅಫಿಷಿಯಲ್ ಕನ್ಫರ್ಮ್ ಅಂತ ಹೋಗಿ ಆಗ್ಯದ. ಲುಂಗಿ ಹೋಗಿ ಚಡ್ಡಿ ಕರ್ದಾರತ್ರಿ, ಚಡ್ಡಿ ತೊಗೊಂಡಾರ ನೋಡಿ. ಹೇಜಲ್ವುಡ್ ಬಿ ಅಫಿಷಿಯಲ್ ಕನ್ಫರ್ಮ್ ಅಂದರೆ RCB ಹೊಂಟಾರತ್ತೆ. ಹೇಜಲ್ವುಡ್ ಬಿ ಅಫಿಷಿಯಲ್ ಆಗಿ ಕನ್ಫರ್ಮ್ ಅಂದರೆ ಹಿಂಗಾಗಿ ಯಾರಿಗೆ ಚಾನ್ಸ್ ಸಿಗಲ್ಲ ರೀ. ಯಾಕಪ್ಪ ನೋಡ್ರಿ, ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಡನ್ ಆಗ್ಯಾರ. ಕ್ಯಾಪ್ಟನ್ Virat Kohli, ಯಶ್ ದಯಾಲ, ಭುವನೇಶ್ವರ್ ಕುಮಾರ, ಹೇಜಲ್ವುಡ್. ಹಂಗಾಗಿ ಇವ್ನಿಗೆ ಆಡ್ಸೋದು ಡೌಟ್ ರೀ ಚಡ್ಡಿಗೆ. ನಿಮ್ಗೆ ಹೆಂಗೆ ಅನಿಸ್ತದೆ ಚಡ್ಡಿ ತೊಗೊಂಡಿದ್ದು? ಕಮೆಂಟ್ ಮಾಡಿರಿ. ಚಡ್ಡಿ ಹಾಕೇಸಿ ನಿಮ್ಗೆ ಹೆಂಗೆ ಅನಿಸ್ತತೆ ಇನ್ನೊಂದ್ಸಲ ಕಮೆಂಟ್ ಮಾಡಿ. ವಿಡಿಯೋ ಸಾಕು ಸಬ್ಸ್ಕ್ರೈಬ್ ಮಾಡಿರಿ ಅಪ್ಪ. ನೀವು ಸಬ್ಸ್ಕ್ರೈಬೇ ಮಾಡ್ಕೊಳ್ಳ ಬಿಡ್ರಿ, ವಿಡಿಯೋನೇ ನೋಡಲ್ಲ ಯಾರು. ಒಂದಲ್ಲ ಒಂದೇ ನೋಡೇ ನೋಡ್ತಾರೆ, ಒಂದಲ್ಲ ಒಂದೇ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊತಾರೆ. ಅದು ಹೋಲ್ಬೇಡ್ರಿ. ನೋಡ್ರಿ, ಲುಂಗಿ ಪಾಲಿಂದ ಅಫಿಷಿಯಲ್ ಆಗಿ ಚಡ್ಡಿಗೆ ತೊಗೊಂಡಾರ. ನಿಮಗೆ ಹೆಂಗೆ ಅನಿಸ್ತದೆ ನ್ಯೂಸ್? ಹೇಜಲ್ವುಡ್ ಬಿ ಕನ್ಫರ್ಮ್ ಆಗಿ ಅಫಿಷಿಯಲ್ RCB ಅಫಿಷಿಯಲ್ಲೇ ಬಿಟ್ಟದ್ರೆ ಹೇಜಲ್ವುಡ್ ಬಿ ಹೊಂಟ್ರ ಅಂತೇಳಿ. ಇನ್ನೇನು SRH ಇನ್ನೂ ಬಕ್ಕು ಗ್ಯಾಪ್ ಅದ, 3-4 ದಿವ್ಸ ಗ್ಯಾಪ್ ಅದ. SRH ಕೂಡ ಮ್ಯಾಚ್ ಅದ, ಅಲ್ಲಿ ಅಫಿಷಿಯಲ್ ಆಗಿ ಕನ್ಫರ್ಮ್ ಇರುತ್ತೆ ಹೇಜಲ್ವುಡ್. ಹಂಗಾಗಿ ಈ ಸಲ ಕಪ್ ನಮ್ದೇ ರೀ ಅವನು ಅಂತ ವಿಡಿಯೋ ಮುಗಿಸ್ತಾನೆ ರೀ. ಈ ಸಲ ಕಪ್ ನಮ್ದೇ. ಜೈ RCB. ಸಿಗೋಣ್ರಿ ಮುಂದಿನ ವಿಡಿಯೋದಾಗ.